ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡ್ರಿ. ಈಗ ನಾವು ಬಾಗಲವಾಡ ರಾತ್ರಿ ಎರಡು ನಲವತ್ತೈದಕ್ಕೆ ಬಿಟ್ವಿ. ಈಗ ಬಾಗಲವಾಡ ದಾಟಿ ನಾವು ಸಣ್ಣ ಸಣ್ಣ ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಬಂದ್ವಿ. ಈಗ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಅಂದರೆ ಫಸ್ಟ್ ಎಂಟ್ರೆನ್ಸಲ್ಲೇ ಇದ್ದ ನಮ್ಮ ಮಂದಿ ನಮಗೆ ವಾಪಸ್ ಸಿಗಲೇ ಇಲ್ಲ. ಯಾಕಂದರೆ ಅವರು ಮುಂದೆ ಹೋಗ್ತಾನೆ ಇದ್ದಾರೆ, ನಾವು ಹಿಂದೆ ಬರ್ತಾನೆ ಇದ್ದೀವಿ. ನಾನು ನಮ್ಮ ಅಳಿಯ ನಾವಿಬ್ಬರೇ ಇರೋದು. ನಮಗಿಂತ ಮುಂದೆ ಹೋದವರು ಒಂದು ಹತ್ತು ಹದಿನೈದು ಮಂದಿ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ, ನಾವೇ ಹಿಂದೆ ಉಳ್ಕೊಂಡ್ವಿ. ಯಾಕಂದರೆ ಕಾಲು ಫುಲ್ ಪೇನ್ ಆಗಿತ್ತಲ್ಲ ನಿನ್ನೆ, ಅದಕ್ಕೋಸ್ಕರ ಅಲ್ಲಿ ಮಲ್ಕೊಂಡಾದ್ಮೇಲೆ ಮತ್ತೆ ಎರಡೂವರೆ ಮೂರು ಗಂಟೆಗೆ ಎದ್ದುಬಿಟ್ವಿ. ನೋಡಿ ರೋಡೆಲ್ಲ ಫುಲ್ ಖಾಲಿನೇ ಇದೆ, ನಮ್ಮ ಮಂದಿ ಆಗಲೇ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ, ನಾವೇ ನಿಧಾನ. ಕ್ಲೈಮೇಟು ಚೆನ್ನಾಗಿದೆ, ಕೋಲ್ಡ್ ಎಲ್ಲ ಇದೆ, ಬಟ್ ನಾವು ನಡೆಯೋ ನಡೆಯೋದಕ್ಕೆ ಹೀಟ್ ಜಾಸ್ತಿ ಆಗ್ತಾಯಿದೆಯಲ್ಲ. ಈಗ ನೋಡಿ ಇಲ್ಲೇ ಹಿಂದೆ ಇದ್ದೇನೆ, ಒಂದು ಹೊಸ ಸಾಕ್ಸ್ ಕೊಟ್ಟೆ, ಈಗ ಜಸ್ಟ್ ಹಾಕೊಂಡು ಕಾಲು ಪೇನ್ ಆಗ್ತದಂದು ಹಾಯ್ ಹೇಳ್ತಾನೆ ನೋಡಿ ಈಗ. ಹಾಯ್, ಹಾಗೆ ಹಂಗೆ ವಿಡಿಯೋ ಕಂಟಿನ್ಯೂ ಇರುತ್ತೆ, ಎಲ್ಲರೂ ಮಿಸ್ ಮಾಡಬೇಡಿ. ಲೈಕು ಸಬ್ಸ್ಕ್ರೈಬ್ ಫಾಲೋ ಮಾತ್ರ ಮಿಸ್ ಮಾಡಬೇಡಿ ಗಾಯ್ಸ್. ಇದು ನನ್ನ ಸೆಕೆಂಡ್ ವ್ಲಾಗ್ ಆಗಿರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ, ಓಕೆನಾ. ಈಗ ನಾವು ಬಂದಿದ್ದೀವಿ ಆಂಜನೇಯನ ದೇವಸ್ಥಾನಕ್ಕೆ. ಇಲ್ಲಿ ಎಲ್ಲರೂ ಸ್ನಾನ ಮಾಡ್ಕೊಳ್ಳೋರು ಮಾಡ್ಕೋತಾರೆ, ಸ್ನಾನ ಸ್ವಲ್ಪ ಸ್ನ್ಯಾಕ್ಸ್ ಅಂದರೆ ಸ್ನ್ಯಾಕ್ಸ್ ಮಾಡಿರ್ತಾರೆ. ಆಮೇಲೆ ಎಲ್ಲರೂ ಗಾಡಿನೇ ತಂದಿರ್ತಾರೆ, ಎಲ್ಲ ಗಾಡಿ ಮೇಲೆ ಬಂದು ಅವ್ರವ್ರ ಬ್ಯಾಗ್ಗಳು ಅದ್ರಾಗ ಹಾಕ್ಕೊಂಡು ನಡ್ಕೊಂಬರ್ತಾರೆ. ನಾವು ಹಂಗಲ್ಲ, ನಾವು ವಿತ್ ನಮ್ಮ ಬ್ಯಾಗ್ ಜೊತೆಗೆ ನಾವು ನಡ್ಕೊಂಡು ಬರ್ತಾ ಇರ್ತೀವಿ. ಈಗ ನೋಡಿ ಜಸ್ಟ್ ಸ್ನಾನ ಗೀನ ಅಷ್ಟೆಲ್ಲ ಮುಗಿಸ್ಕೊಂಡು ಹನುಮಪ್ಪನ ದರ್ಶನ ಮುಗಿಸ್ಕೊಂಡು ಹಂಗೆ ಮುಂದೆ ಹೋಗ್ತಾನೆ ಇದ್ದೀವಿ. ಈಗ ಮತ್ತೆ ಅದೇ ಅವರು ಮುಂದಕ್ಕೆ ನಾವು ಹಿಂದ್ಗಡೆ, ಸ್ವಲ್ಪ ಅವ್ರು ಫಾಸ್ಟ್, ಯಾಕಂದರೆ ಎಲ್ಲರೂ ಎಂಟು ಹತ್ತು ವರ್ಷ ಹೋದವರು ನಡ್ಕೊಂಬಂದವ್ರು ಇರ್ತಾರೆ. ಇದು ನಮ್ಮದು ಫಸ್ಟ್ ಸೆಕೆಂಡ್ನೇ ವರ್ಷ ಅಲ್ಲ, ಅದಕ್ಕೆ ಸ್ವಲ್ಪ ನಿಧಾನ ಆಗಿದ್ದೀವಿ. ಅದು ಮುಗಿದ ಮೇಲೆ ನಾವು ಈಗ ನಿಯರ್ ಬೈ ಎಲ್ಲಿದ್ದೀವಿ ಅಂದರೆ tungabdra ರೈಲ್ವೆ ಸ್ಟೇಷನ್ ಹತ್ರ, ಮೀನ್ಸ್ ರೈಲ್ವೆ ಹಳಿ ಹತ್ರ ಇದ್ದೀವಿ. ಇದು ಇಲ್ಲಿ ನೋಡಿ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ರೈಲ್ವೆ ಹಳಿ ಇಲ್ಲಿಂದ ಜೂಮ್ ಮಾಡಿದ್ರೆ ಇಲ್ಲಿಂದನೇ ಎರಡು ಎರಡು ಕಿಲೋಮೀಟ್ರ್ ಆಗುತ್ತೆ. ಈಗ ಅವ್ರು ನಮ್ಗಿಂತ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಮ್ಮ ಹಳೆಯ ನಮ್ಮ ಫ್ರೆಂಡ್ಸು. ಅವರು ಇಲ್ಲೇ ರೈಲ್ವೆ ಟ್ರ್ಯಾಕ್ ಮೇಲೆ ಹತ್ತಿರ್ತಾರೆ, ನಾನು ಹಂಗೆ ಜಾಯ್ನ್ ಆಗ್ತೀನಿ ಅವರಿಗೆ. ಯಾಕಂದರೆ ಸ್ವಲ್ಪ ನಿಧಾನ ಆದೆ ನಾನು, ಸೊ ಸ್ವಲ್ಪ ಫ್ರೆಶ್ ಅಪ್ ಆಗ್ತಿದ್ನಲ್ಲ, ಆದರೆ ಸ್ವಲ್ಪ ನಿಧಾನ ಆದ್ವಿ. ಈಗ ನೋಡಿ ನಾವು ರೈಲ್ವೆ ಟ್ರ್ಯಾಕ್ ಮೇಲೆ ಬಂದೇ ಬಿಟ್ಟಿವಿ. ರೈಲ್ವೆ ಟ್ರ್ಯಾಕ್ ನೋಡಿ ಹಾಯ್ ಮಾಡ್ತಿದ್ದಾರೆ. ಇದು ನಮ್ಮ ಹಳೆಯ, ಮತ್ತು ನಾವು ಇರೋದು ನಮ್ಮ ಹಿಂದೆ ಇರೋದು ಅವ್ರು ನಮ್ಮ ಫ್ರೆಂಡು, ಅವ್ರು ಲಿಂಗಸೂರಿಂದ ಬಂದಿದ್ದಾರೆ ನೋಡಿ. ಇದೇ ಈಗ ಇಲ್ಲಿಂದ tungabdra ಗೇಟ್ ಇರೋದು ಸನೆ ಏನಿಲ್ಲ ಅಂದರೂ ಒಂದು ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ಈಗ ಯಾಕಂದರೆ ಹತ್ತಿರ ಬಂದುಬಿಟ್ಟಿದೆಲ್ಲ, ತುಂಬ ಖುಷಿಯಾಗಿರುತ್ತೆ. ಈಗ ನೋಡಿ ನಾವು ತುಂಗ tungabdra ಜಲಾಶಯ ನೋಡಿದ್ವಿ ಎಡಗಡೆ. ಅಂದರೆ ಹೋದ ಸತಿಗಿಂತ ಈ ಸತಿ ಸ್ವಲ್ಪ ಕಡಿಮೆ ಅಂತ ನಾನು ಅನ್ಕೊತೀನಿ. ಹೋದ ಸತಿ ಸ್ವಲ್ಪ ನೀರು ಜಾಸ್ತಿ ಇತ್ತು. ಯಾಕಂದರೆ ಹೋದ ಸತಿ ನಾನು ಅಲ್ಲಿ ಸ್ನಾನ ಮಾಡೋ ಟೈಮಲ್ಲಿ ಗೊತ್ತಾಗಿತ್ತು, ಯಾಕಂದರೆ ನೀರು ಜಾಸ್ತಿ ಇತ್ತು. ಬಟ್ ಇದರಲ್ಲಿ ಸ್ವಲ್ಪ ಯಾಕೋ ನೀರು ಕಡಿಮೆ ಇದೆ. ಆದರೂ ಸ್ವಲ್ಪ ಮಳೆ ಗಿಳೆ ಎಲ್ಲ ಚಲೋ ಆಗಿದೆ, ಆದರೂ ಸ್ವಲ್ಪ ನೀರು ಡ್ಯಾಮಿಂದ ಕಡಿಮೆ ಬಿಟ್ಟಿದ್ದಾರೆ. ಆದರೆ ನಮಗೇನು ಸ್ನಾನ ಮಾಡಿ.
ಈಗ ನಾವು ನೋಡಿ ಕರ್ನಾಟಕ ಆಂಧ್ರ ಬಾರ್ಡ್ರಲ್ಲಿದ್ದೀವಿ. ನಾನಿರೋದೀಗ ಕರ್ನಾಟಕದಲ್ಲಿ. ನೋಡಿ ಆ ಕಡೆ ಆಂಧ್ರ ಬಾರ್ಡ್ರು, ಕರ್ನಾಟಕ ಆಂಧ್ರ ಬಾರ್ಡ್ರ್ ಮುಗಿಸ್ಕೊಂಡು ಈಗ ನೋಡಿ ನಾವು ಬಂದಿರೋದು tungabdra ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಈಗೆಲ್ಲ ಲಿಂಗಸೂರು ಫ್ರೆಂಡ್ಸ್ ಇವರೆಲ್ಲ, ಇವರೊಬ್ಬರು ಇವರೇ ನಮಗೆ ಲಾಸ್ಟ್ ಭಾಳ ಸಹಾಯ ಮಾಡಿದ್ರು. ರಾತ್ರಿ ಪೇನ್ ಕಾಲು ಫುಲ್ ಪೇನ್ ಆಗಿತ್ತು ಅವರೊಬ್ಬರು. ಆಮೇಲೆ ಯಾರ್ಯಾರ್ದು ಚಾರ್ಜರ್ ಇಲ್ಲ ಅವರೆಲ್ಲ ಚಾರ್ಜರ್ ಗೀರ್ಜರ್ ಹಾಕ್ಕೊಂಡು ಈಗ ನೋಡಿ ನಾವು ರೆಸ್ಟ್ ಮಾಡ್ತಾಯಿದ್ವಿ. ರೆಸ್ಟ್ ಅನ್ನೋಕ್ಕೇನಿಲ್ಲ, ಇಲ್ಲಿಂದ ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಇದೆಲ್ಲ ಎಲ್ಲ ರೆಸ್ಟ್ ಮಾಡಿದ್ರೆ ಒಂದು ಎರಡು ಮೂರು ತಾಸು ರೆಸ್ಟ್ ಮಾಡ್ತೀವಿ. ಸಿಗೋದು ಮಾಧವರಮ್ಮಲ್ಲಿ. ಮಾಧವರಮ್ಮಲ್ಲಿ ಜಸ್ಟ್ ಒಂದು ಊಟ ಮಾಡಿದ್ವಿ, ಇಬ್ಬರಿಗೂ ಊಟ ಆಗಿದ್ದಿಲ್ಲ. ಎಲ್ಲಂದರೆ ಮಾನ್ವಿಯಲ್ಲಿ ಒಬ್ರು ಯಾರೋ ಪುಣ್ಯಾತ್ಮರು ನಮ್ಮೂರವ್ರು ಹಟ್ಟಿಯವರು ಅಂತೆ, ಅವ್ರು ನಮಗೆ ಊಟ ಕೊಟ್ಟರು. ಮೀನ್ಸ್ ಅಂದ್ರೆ ಊಟ ಮಾಡಿಬಿಟ್ವಿ. ಅದಾದಮೇಲೆ ನಾವು ಬಂದಿರೋದು ಈಗ ಅಭಯ ಆಂಜನೇಯ ದೇವಸ್ಥಾನದಲ್ಲಿ. ಅಭಯ ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ನಮಸ್ಕಾರ ಗಿಮಸ್ಕಾರ ಎಲ್ಲ ಮಾಡಿಕೊಂಡು ಈಗ ರಾಯರ ಹತ್ತತ್ರ ಬಂದಿದ್ದೀವಿ. ಅಲ್ಲೇ ದ್ವಾರ ದ್ವಾರ ಬಾಗ್ಲ ಹತ್ರ ಇದ್ದೀವಿ. ನಮ್ಮ ಹಳೆಗೆ ಸ್ವಲ್ಪ ಕಾಲು ನೋವು ಆಗ್ಲತ್ತದನು, ಫುಲ್ ಬ್ಯಾನ್ ಆಗಿಬಿಟ್ಟದ ಅವನಿಗೆ. ಈಗ <clears throat> just ಇದು ಕ್ಲೀನ್ ಮಾಡ್ಕೊಂಡು ಈಗ ನೋಡಿರಿ ಎಂಟ್ರೆನ್ಸಲ್ಲಿದ್ದೀವಿ. ಶ್ರೀ ಗುರು ರಾಘವೇಂದ್ರ ರಾಯರ ಎಂಟ್ರೆನ್ಸಲ್ಲಿದ್ದೀವಿ. ಈಗ ಅಭಯ ಆಂಜನೇಯ ನಮಸ್ಕಾರ ಮಾಡಿಕೊಂಡು ಮುಂದೆ ಜೈ ಶ್ರೀರಾಮ್ ಅಂದ್ಕೊಂಡು ರಾಘವೇಂದ್ರ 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 ಅನ್ಕೊಂಡು ನೋಡಿ ಎಂಟ್ರೆನ್ಸಲ್ಲಿ ಈಗ ಜಸ್ಟ್ ಇದ್ದೀವಿ. ಇದು ಮುಗಿಸ್ಕೊಂಡಾದ್ಮೇಲೆ ನಾವು ಪೂರಾ ಮಂತ್ರಾಲಯದ ಒಳಗಡೆನೇ ಇದ್ದೀವಿ. ಎರಡು ಕಿಲೋಮೀಟ್ರ್ ದಾಟಿ ಬಂದು ಈಗ ನೋಡಿ ರೈಟಿಗೆ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಲೆಫ್ಟ್ಗೆ ಇರೋದೇ ಈಗ ಮುಂದೆ ಕಾಣಿಸ್ತಾ ಇರೋದೇ ಮೂರ್ತಿ. ಈಗ ಎಡಗಡೆಯಿಂದ ಹೋಗ್ಬೇಕು. ಎಡಗಡೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಎಡಗಡೆದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ. ಆಮೇಲೆ ಮುಂದೆ ಮೂರ್ತಿ ನೋಡಿ. ಈಗ ಎಡಗಡೆಗೆ ಹೋಗ್ತಿದ್ದಂಗೆ ಸ್ವಲ್ಪ ಅಲ್ಲೇ ಮುಂದೆ ಹೋಗ್ತಿದ್ದಂಗೆ ರೈಟು ಲೆಫ್ಟ್ ಎಲ್ಲ ಅಂಗಡಿ ಇರುತ್ತೆ ನೋಡಿ. ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಅಂದರೆ ಫಸ್ಟ್ ಎಂಟ್ರೆನ್ಸ್ ಅನ್ನೋಕ್ಕೇನಿಲ್ಲ, ಎಂಟ್ರೆನ್ಸೇ ಅದು. ಅದಾದಮೇಲೆ ಇನ್ನೂ ಸ್ವಲ್ಪ ಮುಂದೆ ಎಂಟ್ರೆನ್ಸ್ ಇದೆ ಒಳಗಡೆ. ಇನ್ನೊಂದು ಹೋಗಿ ಸ್ವಲ್ಪ ಮುಂದೆ ಹೋಗ್ತೀವಿ ಲೆಫ್ಟಾಗಿ ನೋಡಿ. ನಮ್ಮ ಹಳೆಯ ಫ್ರೆಂಡ್ಸು ಅವರು ಪೂರಾ ತ್ರಾಸಾಗಿದೆ. ಫಸ್ಟ್ನೇ ವರ್ಷ ಅನಿಸುತ್ತೆ ಅವರಿಗೆ. ಪೂರಾ ಮ ಕೈಯೆಲ್ಲ ನೋಡಿ ಕಾಲು ಆರ್ಸಿ ಆರ್ಸಿ ಹೋಗ್ತಿದ್ದಾರೆ. ಅವರು ಪೂರಾ ತ್ರಾಸಾಗ್ಬಿಟ್ಟಿತ್ತು. ನಮ್ಮ ಜೊತೆ ಇದ್ದರಿಂದ ಅವರು ಪೂರಾ ಫ್ರೀ ಆಗಿಬಿಟ್ರು. ಈಗ ನೋಡಿ ಪೂರಾ ಎಂಟ್ರೆನ್ಸ್ ಈಗ.
ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್, ಸಬ್ಸ್ಕ್ರೈಬ್, ಫಾಲೋ ಮಾತ್ರ ಮಿಸ್ ಮಾಡಬೇಡಿ. ಇದು mr_ಪವನ್_kannadiga ಲಾಗ್. ಎಲ್ಲ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇನ್ನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.